ತಾಲೂಕಲ್ಲಿ ಎರಡು ಭಾಗದಲ್ಲಿ ಹೊಸದಾಗಿ ರೋಡ್ಗಳ ಡಾಂಬಾರೀಕರಣ ಗುದ್ಲಿ ಪೂಜೆ ಮಾಡಿದ್ವಿ. ಒಂದು ವಿಶೇಷವಾಗಿ ನಮ್ಮ ದೇವಲಾಪುರದಿಂದ ದೇವನಗುಂದಿ ಗ್ರಾಮಕ್ಕೆ ಹೋಗುವಂತ ರಸ್ತೆ ಸುಮಾರು ಒಂದು 10-15 ವರ್ಷದಿಂದ ಡಾಂಬಾರ್ ಹಾಕಿಲ್ಲ. ಇವತ್ತು ಅದಕ್ಕೆ ಡಾಂಬಾರ್ ಮಾಡಿಕೊಂಡು ಸುಮಾರು 1 ಕಿಲೋಮೀಟರ್ 600 ಮೀಟರ್, 1.6 ಕಿಲೋಮೀಟರ್ ಅಷ್ಟು ಇವತ್ತು ರಸ್ತೆ ಡಾಂಬಾರೀಕರಣ. ಮತ್ತೆ ಅದರ ಜೊತೆಗೆ ವಿಶೇಷವಾಗಿ ಇವತ್ತೇನು ನಮ್ಮ ಕೊರಳೂರು, ಮಲ್ಲಸಂದ್ರ ಈ ಭಾಗ ಹೊಸಕೋಟೆ ನಗರಕ್ಕೆ ಹೊಂದಿಕೊಂಡಂತ ಪ್ರದೇಶಗಳೆಲ್ಲ ಏನಿವೆ, ವೇಗವಾಗಿ ಅಭಿವೃದ್ಧಿ ಆಗ್ತಾರಂತ ಒಂದು ನಿಟ್ಟಿನಲ್ಲಿ ಇಲ್ಲಿಂದ ಹಿಡಿದು ಕಾಡುಗೋಡಿಗೆ ಒಂದು ಸಂಪರ್ಕ ರಸ್ತೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸುಮಾರು ಒಂದು 60 ಅಡಿ ಅಗಲ ರಸ್ತೆ ನಮ್ಮ ಇಲ್ಲಿ ಮಲ್ಲಸಂದ್ರ ಗ್ರಾಮದಿಂದ ಹಿಡಿದು ಕಾಡುಗೋಡಿ ಗಡಿ, ಅಂದ್ರೆ ಮಹದೇವಪುರ ಕ್ಷೇತ್ರ ಏನ್ ಬರುತ್ತೆ, ಅಲ್ಲಿ ಗಡಿವರೆಗೂ ಸಂಪರ್ಕ ರಸ್ತೆ 60 ಅಡಿ ಮಾಡಿದ್ರೆ ಇಲ್ಲಿ ಟ್ರಾಫಿಕ್ ಮೂವ್ಮೆಂಟ್ಗೂ ಮತ್ತೆ ಆ ಕಡೆಯಿಂದ ಈ ಕಡೆ ಬರೋರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ಸುಮಾರು ಒಂದು 3-4 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಮಲ್ಸಂದ್ರದಿಂದ ಕಾಡುಗೋಡಿಗೆ ಸಂಪರ್ಕ ರಸ್ತೆನ ಡಾಂಬಾರೀಕರಣ ಕಾರ್ಯಕ್ರಮಕ್ಕೂ ಕೂಡ ಇವತ್ತು ನಾವು ಗುದ್ಲಿ ಪೂಜೆಯನ್ನ ಮಾಡಿದೀವಿ.
ಸರ್, ಹೊಸದಾಗಿ 100
ಇವತ್ತು ಸುಮಾರು ಒಂದು 10 ವರ್ಷದ ನಂತರ ಸುಮಾರು ಎಂಟು ಸದಸ್ಯರುಗಳು ಇವತ್ತು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಇವತ್ತು ಟೌನ್ ಕೋಆಪರೇಟಿವ್ ಬ್ಯಾಂಕ್, ಹೊಸಕೋಟೆ ನಗರದ ಪ್ರಖ್ಯಾತಿಯಾಗಿರ್ತಕ್ಕಂಥ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಆಯ್ಕೆ ಆಗಿದ್ದಾರೆ. 13 ಜನ ಸ್ಪರ್ಧೆ ಮಾಡಿದ್ರು, ಐದು ಜನ ಅಲ್ಪ ಮತಗಳಲ್ಲಿ ಪರಾಜಿತರಾಗವ್ರೆ. ಇನ್ನು ಎಂಟು ಜನ ಇವತ್ತು ಜಯಭೇರಿ ಬಾರಿಸಿದ್ದಾರೆ. ಬುಧವಾರದ ದಿನ ಇವತ್ತು ಮತ ಎಣಿಕೆ ಆಗಾಗಿದೆ, ಸಾರಿ, ಅಧ್ಯಕ್ಷರ ಚುನಾವಣೆ ಇದೆ. ಅಧ್ಯಕ್ಷರ ಚುನಾವಣೆಯನ್ನು ಆಯ್ಕೆ ಮಾಡಿ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರು ನಗರದಲ್ಲಿ ಉತ್ತಮವಾದಂಥ ಸೇವೆ ಮಾಡೋರ್ನ ಇವತ್ತು ಆಯ್ಕೆ ಮಾಡ್ತೀವಿ. ಸುಮಾರು 19,000 ಜನ ಸದಸ್ಯರಿರ್ತಕ್ಕಂಥ ಟೌನ್ ಕೋಆಪರೇಟಿವ್ ಬ್ಯಾಂಕ್, ನಾಲ್ಕು ಶಾಖೆಗಳು ಚಿಂತಾಮಣಿಯಲ್ಲಿ, ಮಾಲೂರಲ್ಲಿ, ಮತ್ತೆ ಈ ಭಾಗದಲ್ಲಿ ನಮ್ಮ ಕಾಡುಗೋಡಿಯಲ್ಲಿ, ಶೀಗಳ್ಳಿಯಲ್ಲಿ ಕೂಡ ಬ್ರಾಂಚ್ ಇದೆ. ಹೊಸಕೋಟೆ ನಗರದಲ್ಲಿ ಮೇನ್ ರೋಡ್, ನಮ್ಮ ಕೆಆರ್ ರೋಡಲ್ಲಿ, ಮಾರ್ಕೆಟಲ್ಲಿ ಒಂದು ದೊಡ್ಡ ವಹಿವಾಟು ವ್ಯಾಪಾರ ಇರ್ತಕ್ಕಂಥ ಒಂದು ಬ್ಯಾಂಕು, ಪ್ರಖ್ಯಾತಿ ಆಗಿದಂಥ ಬ್ಯಾಂಕು. ಅದಕ್ಕೆ ಒಳ್ಳೆ ಆಡಳಿತ ಮಂಡಳಿನ ನಾವು ಕೊಡುವಂಥ ಕೆಲಸ ಮಾಡ್ತೀವಿ. ಮತ್ತು ಅಧಿವೇಶನದಲ್ಲಿ ನಾವು ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿಕೊಂಡು ಹೊಸಕೋಟೆಗೆ ಮೆಟ್ರೋ ಕೆಆರ್ ಪುರಂ ಮಾರ್ಗವಾಗಿ ನಮಗೆ ಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಕೆಆರ್ ಪುರಂ ಇಂದ ನಮಗೆ ಇವತ್ತೇನು ಮೇಡಳ್ಳಿ ಆಗಿರ್ಬೋದು, ಈ ಮಾರ್ಗವಾಗಿ ಬರೋಂಥದ್ದು, ಆವಲಹಳ್ಳಿ, ಮೇಡಳ್ಳಿ, ಈ ಬೂದಿಗೆರೆ ಈ ಮಾರ್ಗವಾಗಿ ಬಂದು ನಮಗೆ ಹೊಸಕೋಟೆಗೆ ಸಂಪರ್ಕಕ್ಕೆ ನಾವು ಕೇಳಿದೀವಿ. PFR ready ಆಗಿದೆ, ಅದಕ್ಕೆ ಅವಕಾಶ ಇದೆ ಅಂತ ಆಗಿದೆ. DPR ಇವಾಗ ರೆಡಿ ಮಾಡ್ತಾರೆ. 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ. ನಮ್ಮ ಸರ್ಕಾರದ ಅವಧಿ ಒಳಗಡೆನೇ ನಾವು ನಮ್ಮ ಹೊಸಕೋಟೆ ನಗರಕ್ಕೂ ಕೂಡ ಮೆಟ್ರೋನ ಒಂದು ಫೌಂಡೇಶನ್ಗಳನ್ನ ಹಾಕಿ ಇಲ್ಲಿ ತರಂತ ಕೆಲಸ ಮಾಡ್ತೀವಿ. ಇವತ್ತು ಮುಖ್ಯಮಂತ್ರಿಗಳು ಮಾಡೋಂಥದ್ದು ಅದು ಹೈಕಮಾಂಡ್ಗೆ ಸೇರಿದಂಥದ್ದು. ಹೈಕಮಾಂಡ್ ಇವತ್ತೇನು ಆದೇಶ ಕೊಡ್ತೋ ಆ ಹೈಕಮಾಂಡ್ ಆದೇಶ ಪಾಲನೆ ಮಾಡ್ತೀವಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ನಮಗೆ ಏನು ಸೋನಿಯಾ ಗಾಂಧೀಜಿಯವರಾಗಿರ್ಬೋದು, ರಾಹುಲ್ ಗಾಂಧೀಜಿಯವರಾಗಿರ್ಬೋದು, ಪ್ರಿಯಾಂಕಾ ಗಾಂಧೀಜಿಯವರು ಅವರಾಗಿರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ AICC ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವ್ರೇನ್ ಡೈರೆಕ್ಷನ್ ಕೊಟ್ಟು ಇವತ್ತು ಯಾರು ರಾಜ್ಯದ ಚುಕ್ಕಾಣಿ ನಡಿಬೇಕಂತ ಹೇಳಿ ಅವರ ಆದೇಶ ಏನ್ ಮಾಡ್ತಾರೆ, ಆ ಆದೇಶಕ್ಕೆ ಯಾವುದೇ ಒಂದು ಚಕಾರ ಇಲ್ಲದೆ 140 ಸದಸ್ಯರುಗಳು ಏನು ಕಾಂಗ್ರೆಸ್ ಪಕ್ಷದ ಗುರುತಲ್ಲಿ ಆಯ್ಕೆಯಾಗಿ ಬಂದಿದ್ದೀವಿ, ನಾವೆಲ್ಲವೂ ಕೂಡ ಪಕ್ಷದ ಶಿಸ್ತಾಳುಗಳಾಗಿ ದುಡಿಯೋಕ್ಕೆ ನಾವು ತಯಾರಾಗಿದ್ದೀವಿ. ಅದಕ್ಕೆ ಹೈಕಮಾಂಡ್ ಸೂಚನೆ ಏನ್ ಮಾಡುತ್ತೆ, ಯಾವಾಗ ಮಾಡುತ್ತೆ, ಅವೆಲ್ಲವಕ್ಕೂ ಕೂಡ ನಾವೆಲ್ಲ ಬದ್ಧರಾಗಿರ್ತೀವಿ.